ನಮಸ್ಕಾರ ಮಿತ್ರರೇ, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. Cable TV ಮತ್ತೆ DTH ಗಳಲ್ಲಿ ಯಾರು Best ಅಂತ ಅಂದ್ರೆ, ಒಂದು ಆಂಗಲ್ ನಲ್ಲಿ Cable TV ಅವರು Best ಅನ್ಸುತ್ತೆ, ಮತ್ತೊಂದು ಆಂಗಲ್ ಅಲ್ಲಿ DTH ನವರು Best ಅನ್ಸುತ್ತೆ. ಹಾಗಾದ್ರೆ ಬನ್ನಿ, ಅದರ ಬಗ್ಗೆ ಪೂರ್ತಿಯಾಗಿ ತಿಳಿಯೋಣ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಮೇಲ್ ಕಾಣ್ತಾ ಇರೋಂಥ ಲೈಕ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನ ಎಲ್ಲರಿಗಿಂತ ಮೊದಲು ನೋಡಬಹುದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ರಾಯ್ನಿಂದ Cable TV ಮತ್ತೆ DTH ಗೆ ಹೊಸ ರೂಲ್ಸ್ ಬಂತು. ಟ್ರಾಯ್ನ ಇತ್ತೀಚಿನ ಫ್ರೇಮ್ ವರ್ಕ್ ಪ್ರಕಾರ ಕೆಲವರ Cable TV ಬಿಲ್ ಜಾಸ್ತಿ ಆಯ್ತು, ಮತ್ತೆ ಕೆಲವರ DTH ಬಿಲ್ ಜಾಸ್ತಿ ಆಯ್ತು. ಇದರಿಂದ ಕೆಲವರು ಕೇಬಲ್ ಟಿವಿಯಿಂದ DTH ಗೆ ಮೈಗ್ರೇಟ್ ಆದ್ರು, ಮತ್ತೆ ಕೆಲವರು DTH ನಿಂದ ಕೇಬಲ್ ಟಿವಿಗೆ ಮೈಗ್ರೇಟ್ ಆದ್ರು. ಇಷ್ಟೆಲ್ಲ ಆದ್ರೂ ಜನರಿಗೆ ಒಂದು ಪ್ರಶ್ನೆ ಕಾಡ್ತಾನೆ ಇದೆ, ಅದೇನಂದ್ರೆ DTH Best ಅಥವಾ Cable TV Best ಅಂತ. ಮೊದಲನೇದಾಗಿ ಟ್ರಾನ್ಸ್ಮಿಷನ್ ಮತ್ತೆ ಪ್ರೈಸ್ಗೆ ಬರೋದಾದ್ರೆ, Cable TV services broadcasting ವಿಷಯದಲ್ಲಿ ಲ್ಯಾಂಡ್ ಲೈನ್ ತರನೇ ಇದೆ. ಹಾಗೂ ಪ್ರೈಸ್ಗೆ ಬರೋದಾದ್ರೆ ಅದು DTH ಗೆ ಕಂಪೇರ್ ಮಾಡೋದಾದ್ರೆ ಇನ್ಸ್ಟಾಲೇಷನ್ ಚಾರ್ಜ್ ಅಂತ ಜಾಸ್ತಿ ಇರೋದಿಲ್ಲ, ತುಂಬಾನೇ ಕಡಿಮೆ ಇರುತ್ತೆ. ಕೇಬಲ್ ಟಿವಿಯಲ್ಲಿ ಎಂಟರ್ಟೈನ್ಮೆಂಟ್ ಯಾವಾಗಲೂ ಇದ್ದೇ ಇರುತ್ತೆ. ಎಂಥ ಬ್ಯಾಡ್ ವೆದರ್ ಇದ್ರೂ ಕೂಡ Cable TV ಬಂದೇ ಬರುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ. ಅಷ್ಟೇ ಅಲ್ಲ, ಇದು ಚಾನಲ್ಗಳನ್ನ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ದಲೆ ಕಂಟಿನ್ಯೂಸ್ ಆಗಿ ನೋಡ್ಬೋದು. ಆದ್ರೆ DTH ನಲ್ಲಿ ಬ್ಯಾಡ್ ವೆದರ್ ಆಗಿದ ತಕ್ಷಣ ಡಿಸ್ಟರ್ಬೆನ್ಸ್ ಆಗುತ್ತೆ, ಹಾಗೂ ಹೆವಿ ಮಳೆ ಇತ್ತು ಅಂತ ಅಂದ್ರೆ ಅವಾಗ್ಲೂ ಕೂಡ DTH ಬರೋದಿಲ್ಲ. ಇನ್ನು ಟೆಕ್ನಿಕಲ್ ಸೈಡ್ ನಲ್ಲಿ ಹೇಳೋದಾದ್ರೆ Cable TV ಮತ್ತೆ DTH ಗಳಲ್ಲಿ ಮುಖ್ಯವಾದ ಡಿಫ್ರೆನ್ಸ್ ಏನು ಅಂತಂದ್ರೆ, ಹಳೆಯ Cable TV ಅವರು ಈಗಲೂ ಕೂಡ ಅನಲಾಗ್ ಟ್ರಾನ್ಸ್ಮಿಷನ್ ನ ಯೂಸ್ ಮಾಡ್ತಾ ಇದ್ದಾರೆ. ಯಾವಾಗ ಗೌರ್ಮೆಂಟ್ ನಿಂದ ಡಿಜಿಟೈಸೇಷನ್ ರೂಲ್ಸ್ ಬಂತೋ ಆಗಿಂದ ಕೇಬಲ್ ಆಪರೇಟರ್ಸ್ ಡಿಜಿಟಲ್ ಕನೆಕ್ಷನ್ ನ ಕೊಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಸೆಟ್ ಟಾಪ್ ಬಾಕ್ಸ್ ಗೆ ಬರೋ ಸಿಗ್ನಲ್ ಮಾತ್ರ ಅನಲಾಗ್ ಸಿಗ್ನಲ್. ಅದಾದ್ಮೇಲೆ ಅದು ಡಿಜಿಟಲ್ ಆಗಿ ನಿಮ್ಮ ಟಿವಿ ಸ್ಕ್ರೀನ್ಗೆ ಬರುತ್ತೆ. ಇದು ಕ್ವಾಲಿಟಿ ವಿಚಾರದಲ್ಲಿ DTH ಟಿವಿಗಳಿಗೆ ಹೋಲಿಕೆ ಮಾಡಿ ನೋಡೋದಾದ್ರೆ DTH ನಲ್ಲಿ ಆಡಿಯೋ ಮತ್ತೆ ವಿಡಿಯೋ ಕ್ವಾಲಿಟಿ ಹೈ ರೇಂಜ್ ನಲ್ಲಿ ಸಿಗುತ್ತೆ. Cable TV transmission broadcasting ಚಾನೆಲ್ಗಳಿಗೆ ಮಾತ್ರ ಸೀಮಿತ ಆಗಿದೆ. ಆದ್ರೆ DTH ಸರ್ವಿಸ್ ತುಂಬಾನೇ ಎವಾಲ್ವ್ ಆಗಿದೆ. ಅದರಲ್ಲೂ ಇತ್ತೀಚೆಗೆ ಕೆಲವು DTH ಆಪರೇಟರ್ಗಳು ಇಮೇಲ್ ಮತ್ತೆ ಮೂವೀಸ್ ಆನ್ ಡಿಮ್ಯಾಂಡ್ ಸರ್ವಿಸ್ ಗಳನ್ನ ಕೊಡ್ತಾ ಇದ್ದಾರೆ. ಕೇಬಲ್ ಟಿವಿಗೆ ಒಂದಿಷ್ಟು ಏರಿಯಾದವರೆಗೆ ತಮ್ಮ ನೆಟ್ವರ್ಕ್ ನ ಕನೆಕ್ಟ್ ಮಾಡಬಹುದು. ಆದ್ರೆ DTH ಆಗಿಲ್ಲ. DTH ಸ್ಯಾಟಲೈಟ್ ನಿಂದ ಬ್ರಾಡ್ಕಾಸ್ಟರ್ಸ್ ಗೆ ಕನೆಕ್ಟ್ ಆಗೋದ್ರಿಂದ ಇದನ್ನ ಬೆಟ್ಟದ ಮೇಲೆ ಮನೆ ಇದ್ರು ಅಥವಾ ತೋಟಕ್ಕೆ ಒಂದೇ ಮನೆ ಇದ್ರು ಅಥವಾ ಊರಿಗೊಬ್ಳೆ ಪದ್ಮಾವತಿ ಇದ್ರು ಅಂತವರ ಮನೆಯಲ್ಲೂ ಕೂಡ ಇದು ಕನೆಕ್ಟ್ ಆಗುತ್ತೆ. ಆದ್ರೆ ಕೇಬಲ್ ಟಿವಿಗೆ ಕಸ್ಟಮರ್ಸ್ ಅವರ ರೇಂಜ್ ನಲ್ಲಿದ್ರೆ ಮಾತ್ರ ಕನೆಕ್ಷನ್ ಸಿಗುತ್ತೆ. ಇನ್ನು ಸರ್ವಿಸ್ ವಿಷಯಕ್ಕೆ ಬರೋದಾದ್ರೆ ಕೇಬಲ್ ಟಿವಿಯವರು ಕಸ್ಟಮರ್ಸ್ಗೆ ಒಂದು ಫಿಸಿಕಲ್ ಫಾರ್ಮ್ ನ ಕೊಡ್ತಾರೆ. ಅದರಲ್ಲಿ ನಿಮಗೆ ಇಷ್ಟವಾದ ಚಾನೆಲ್ ಗಳನ್ನ ಸೆಲೆಕ್ಟ್ ಮಾಡಬಹುದು, ಮತ್ತೆ ಅದರ ಬಗ್ಗೆ ಗೈಡ್ ಕೂಡ ಮಾಡ್ತಾರೆ ಹಾಗೂ ಬೆನಿಫಿಟ್ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತಾರೆ. ಆದ್ರೆ ಈ ರೀತಿ DTH ನಲ್ಲಿ ಸಿಗ್ತಾ ಇಲ್ಲ. ಹಾಗೂ ಈ ಒಂದು ವಿಷಯದಲ್ಲಿ DTH ನವರು ಫೇಲ್ ಆಗ್ತಾರೆ. ಆದ್ರೆ DTH ಸರ್ವಿಸ್ ನಲ್ಲಿ ಕಸ್ಟಮರ್ ಕೇರ್ ಸರ್ವಿಸ್ ನ ಮೂಲಕ ಕಸ್ಟಮರ್ಸ್ ತಮ್ಮ ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡಿಬಹುದು. ಓಕೆ ಫ್ರೆಂಡ್ಸ್, ಈಗ ಹೇಳಿರೋ ಡಿಫ್ರೆನ್ಸ್ ಪ್ರಕಾರ ಕೆಲವು ಆಂಗಲ್ ನಲ್ಲಿ Cable TV Best ಅನ್ಸುತ್ತೆ, ಮತ್ತೆ ಕೆಲವು ಸಲ DTH Best ಅನ್ಸುತ್ತೆ. ಆದ್ರೆ ನಿಮಗೆ ಯಾವ್ದು Best ಮತ್ತೆ ಯಾಕೆ Best ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್.